ಹುಟ್ಟೂರಿನಲ್ಲಿ ಪ್ರಾಥಮಿಕ ಶಿಕ್ಷಣವನ್ನ ಎಸ್ ಎಂ ಕೃಷ್ಣರವರು ಮುಗಿಸಿದ್ರು. ಸೋಮನಹಳ್ಳಿ ಗ್ರಾಮದಲ್ಲಿ ಪ್ರಾಥಮಿಕ ಶಿಕ್ಷಣವನ್ನ SM Krishna ಪಡೆದುಕೊಂಡಿದ್ರು. ಎಸ್ಎಂಕೆ ಓದಿದಂತಹ ಶಾಲಾ ಕಟ್ಟಡ ಇದೀಗ ಹಳೆಯದಾಗಿದೆ. ಶಾಲೆಯನ್ನ ಬೇರೆಡೆಗೆ ಶಿಫ್ಟ್ ಮಾಡಲಾಗಿದೆ. ಅವರು ಹುಟ್ಟು ಬೆಳೆದಂತಹ ಊರು, ಅಲ್ಲಿಯೇ ಅವರು ಪ್ರಾಥಮಿಕ ಶಿಕ್ಷಣವನ್ನ ಕೂಡ ಪೂರೈಸಿದ್ರು.
ಇನ್ನು ನಮ್ಮ ಪ್ರತಿನಿಧಿ ಪ್ರಶಾಂತ್ ಸ್ಕೂಲ್ನಿಂದ, ಅಂದ್ರೆ ಅವರು ಓದಿದಂತಹ ಸ್ಕೂಲ್ನಿಂದ ಒಂದು ವರದಿಯನ್ನು ನೀಡ್ತಾರೆ, ಬನ್ನಿ ನೋಡೋಣ.
ಮಾಜಿ ಸಿಎಂ ಎಸ್ ಎಂ ಕೃಷ್ಣರವರು ವಿಧಿವಶರಾಗಿದ್ದಾರೆ. ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಸೋಮನಹಳ್ಳಿಯಲ್ಲಿ ಅವರ ಒಂದು ಪ್ರಾಥಮಿಕ ಶಿಕ್ಷಣ ಕೂಡ ನಡೆದಿರುವಂಥದ್ದು. ನಾನಿವಾಗ ಒಂದು ಶಿಕ್ಷಣವನ್ನು ಪಡೆದಂಥ ಆ ಒಂದು ಶಾಲೆ ಬಳಿ ಇದ್ದೀನಿ. ಏನು ಈ ಒಂದು ಕಟ್ಟಡ ಕಾಣ್ತಾ ಇದೆ, ಈ ಒಂದು ಕಟ್ಟಡದಲ್ಲಿ ಅವರ ಒಂದು ಪ್ರಾಥಮಿಕ ಶಿಕ್ಷಣವನ್ನು ಕೂಡ ಪಡೆದಿರುವಂಥದ್ದು. ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಸೋಮನಹಳ್ಳಿಯಲ್ಲಿ ಸಾವಿರದ ಒಂಬೈನೂರ ಮೂವತ್ತೆರಡು ಮೇ ಒಂದರಂದು ಎಸ್ ಎಂ ಕೃಷ್ಣರವರು ಮಲ್ಲಯ್ಯ ಹಾಗೂ ತಾಯಮ್ಮ ದಂಪತಿಗಳ ಪುತ್ರರಾಗಿ ಜನಿಸ್ತಾರೆ. ಒಂದರಿಂದ ಏಳನೇ ತರಗತಿಯವರೆಗಿನ ಪ್ರಾಥಮಿಕ ಶಿಕ್ಷಣವನ್ನು ಸ್ವಗ್ರಾಮ ಸೋಮನಹಳ್ಳಿಯಲ್ಲೂ ಕೂಡ SM Krishna ಅವರು ಪಡೆದಿರುವಂಥದ್ದು. ಬಹಳ ಪ್ರಮುಖವಾಗಿ ಈ ಒಂದು ಕಟ್ಟಡ ಏನು ಕಾಣ್ತಾ ಇದೆ, ಇದು ಈ ಹಿಂದೆ ಇದ್ದಂತಹ ಸರ್ಕಾರಿ ಶಾಲೆ. ಆದರೆ ಸಾಕಷ್ಟು ಹಳೆಯದಾದಂಥ ಶಾಲೆ ಆಗಿರುವಂಥ ಹಿನ್ನೆಲೆಯಲ್ಲಿ ಈ ಇದೀಗ ಈ ಒಂದು ಶಾಲೆಯನ್ನ ಬೇರೆಡೆಗೆ ಕೂಡ ಶಿಫ್ಟ್ ಮಾಡಿರುವಂಥದ್ದು. ಆದರೆ ಈ ಇದೀಗ ಈ ಒಂದು ಕಟ್ಟಡದಲ್ಲಿ ಬೇರೆ ಒಂದು ಗ್ರಾಮ ಪಂಚಾಯಿತಿಯ ಕೆಲಸ ಮಾಡುವಂತಹ ಕಾರ್ಮಿಕರು ಕೂಡ ವಾಸವಾಗಿದ್ದಾರೆ. ನೂರಾರು ವರ್ಷಗಳಾದಂಥ ಹಳೆಯದಾದಂಥ ಈ ಒಂದು ಬಿಲ್ಡಿಂಗ್, ಈ ಒಂದು ಬಿಲ್ಡಿಂಗಲ್ಲಿ, ಈ ಒಂದು ಕಟ್ಟಡದಲ್ಲಿ ಪ್ರಾರಂಭದಲ್ಲಿ ಸರ್ಕಾರಿ ಶಾಲೆ ಕೂಡ ನಡೀತಾ ಇತ್ತು. ಈ ಒಂದು ಇಲ್ಲಿಯೇ ಅವರು SM Krishna ಅವರು ಒಂದು ಶಿಕ್ಷಣವನ್ನು ಕೂಡ ಪಡೆದಿರುವಂಥದ್ದು. ಸಾಕಷ್ಟು ಹಳೆಯದಾಗಿತ್ತು ಅನ್ನುವಂಥ ಹಿನ್ನೆಲೆಯಲ್ಲಿ ಕೆಲವು ವರ್ಷಗಳ ಹಿಂದೆ ನೂತನ ಒಂದು ಕಟ್ಟಡವನ್ನು ಕೂಡ ಕಟ್ಟಿ ಇಲ್ಲಿನ ಶಾಲಾ ಮಕ್ಕಳನ್ನ ಶಾಲೆಯನ್ನು ಕೂಡ ಬೇರೆಡೆಗೆ ಕೂಡ ಶಿಫ್ಟ್ ಮಾಡಿರುವಂಥದ್ದು. ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಏನು SM Krishna ಅವರು ಸೋಮನಹಳ್ಳಿಯಲ್ಲಿ ಜನಿಸ್ತಾರೆ. ಆ ನಂತರದಲ್ಲಿ ಪ್ರಾಥಮಿಕ ಶಿಕ್ಷಣವನ್ನ ಇಲ್ಲಿ ಪಡೆದ ನಂತರದಲ್ಲಿ ಮತ್ತೆ ಹೈಸ್ಕೂಲ್ ಪ್ರೌಢ ಶಿಕ್ಷಣವಾಗಿರುವಂಥದ್ದು, ಕಾಲೇಜ್ ಆಗಿರ್ಬೋದು, ಮತ್ತು ಉನ್ನತ ಶಿಕ್ಷಣಕ್ಕಾಗೂ ಮೈಸೂರು, Bengaluru ಕೂಡ ಈ ರೀತಿ ತೆರಳಿರುವಂಥದ್ದು. ಈ ಒಂದು ಗ್ರಾಮಕ್ಕೆ ಬಂದಂತಹ ಸಂದರ್ಭದಲ್ಲೂ ಕೂಡ ಈ ಒಂದು ಶಾಲೆಯ ಬಳಿಯೂ ಕೂಡ ಬಂದು ಹೋಗ್ತಾ ಇದ್ರು. ನೋಡ್ತಾ ಇರ್ಬೋದು ಇಲ್ಲಿ ಅವರ ಒಂದು ಪ್ರಾಥಮಿಕ ಶಿಕ್ಷಣ ಕೂಡ ನಡೆದಿರುವಂಥದ್ದು. ಅಂದ್ರೆ ಅವರಿಗೆ ಬಹಳ ಪ್ರಮುಖವಾಗಿ ಏನಿತ್ತು ಅಂದ್ರೆ ಗ್ರಾಮೀಣ ಭಾಗದಂತಹ ಗ್ರಾಮೀಣ ಭಾಗದಲ್ಲೂ ವಿದ್ಯಾರ್ಥಿಗಳು, ಅಲ್ಲಿನ ಮಕ್ಕಳುಗಳು ಕೂಡ ಒಳ್ಳೆಯ ಒಂದು ವ್ಯಾಸಂಗವನ್ನು ಪಡಿಬೇಕು, ಶಿಕ್ಷಣದಿಂದ ಯಾವುದೇ ರೀತಿಯ ವಂಚಿತರ ಆಗಬಾರ್ದು ಅನ್ನುವಂಥ ಒಂದು ಮಹತ್ವದಂಥ ಆಕಾಂಕ್ಷೆಯನ್ನು ಕೂಡ SM Krishna ಅವರು ಹೊಂದಿದ್ರು. ಈ ಒಂದು ಕಟ್ಟಡದಲ್ಲಿ ಅವರು ಒಂದು ಪ್ರಾಥಮಿಕ ಶಿಕ್ಷಣವನ್ನು ಪಡೆದು ಆನಂತರ ಉನ್ನತ ಶಿಕ್ಷಣವನ್ನು ಕೂಡ ಪಡಿತಾರೆ. ಉನ್ನತ ಹುದ್ದೆಗಳನ್ನು ಕೂಡ ರಾಜ್ಯ ರಾಜಕಾರಣದಲ್ಲಿ, ರಾಷ್ಟ್ರ ರಾಜಕಾರಣದಲ್ಲೂ ಕೂಡ ಪಡೆದಿರುವಂಥದ್ದು. ಆದರೆ ಇದೀಗ ಈ ಒಂದು ಕಟ್ಟಡ ಸಾಕಷ್ಟು ಹಳೆಯದಾಗಿದೆ. ಇಲ್ಲಿ ಯಾವುದೇ ರೀತಿಯ ಶಿಕ್ಷಣಕ್ಕೆ ಶಿಕ್ಷಣ ಮಾಡೋದಕ್ಕೂ ಕೂಡ ಸಾಧ್ಯ ಆಗಲ್ಲ. ಈ ಒಂದು ಶಾಲೆಯನ್ನು ಕೂಡ ಬೇರೆ ಕಟ್ಟಡಕ್ಕೆ ಶಿಫ್ಟ್ ಮಾಡಿರುವಂಥದ್ದು. ಆದರೆ ಎಸ್ ಎಂ ಕೃಷ್ಣರವರು ಓದಿರುವಂತಹ ಈ ಒಂದು ಪ್ರಾಥಮಿಕ ಶಿಕ್ಷಣವನ್ನು ಪಡೆದಿರುವಂತಹ ಕಟ್ಟಡ ಇದುವರೆಗೂ ಕೂಡ ಹಾಗೇ ಇದೆ. ನೂರಾರು ವರ್ಷಗಳಾದಂಥ ಹಳೆಯದಾದಂಥ ಕಟ್ಟಡ. ಪ್ರಾಥಮಿಕ ಶಿಕ್ಷಣವನ್ನ ಎಸ್ ಎಂ ಕೃಷ್ಣ ಅವರು ಇದೇ ಒಂದು ಕಟ್ಟಡದಲ್ಲಿ ಕೂಡ ಪಡೆದಿರುವಂಥದ್ದು. ಒಟ್ಟಾರೆ ಸೋಮನಹಳ್ಳಿಯಲ್ಲಿಯೇ ಎಸ್ ಎಂ ಕೃಷ್ಣ ಅವರ ಪ್ರಾಥಮಿಕ ಶಿಕ್ಷಣ ಕೂಡ ಪಡೆದಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಗುರುರಾಜ್ ಜೊತೆ ಪ್ರಶಾಂತ್, ಟಿವಿ ನೈನ್, ಮಂಡ್ಯ.